Audio Jungle.
ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆ ಪ್ರಯುಕ್ತ ನ್ಯಾಯಾಧೀಶರು ಹಾಗೂ ವಕೀಲರ ಸಂಘದಿಂದ ವಿಶೇಷವಾಗಿ ನಡೆದ ಸಾಂಸ್ಕೃತಿಕ ಹಬ್ಬಕ್ಕೆ ನ್ಯಾಯಾಧೀಶೆ ಎಂಎಸ್ ಶಶಿಕಲಾ ಚಾಲನೆ ನೀಡಿದರು. ನ್ಯಾಯಾಲಯದ ಆವರಣದಲ್ಲಿ ಇದೇ ಪ್ರಪ್ರಥಮ ಬಾರಿಗೆ ಸ್ವತಂತ್ರ ದಿನಾಚರಣೆ ಅಂಗವಾಗಿ ವಕೀಲರು, ನ್ಯಾಯಾಲಯದ ಸಿಬ್ಬಂದಿಗಳು ಹಾಗೂ ನ್ಯಾಯಾಧೀಶರು ಸೇರಿದಂತೆ ಎಲ್ಲ ಸಿಬ್ಬಂದಿಗಳು ವಿಶೇಷ ಸಾಂಸ್ಕೃತಿಕ ಉಡುಗೆ ತೊಡುಗೆಯೊಂದಿಗೆ ಹಬ್ಬಕ್ಕೆ ಚಾಲನೆ ನೀಡಿದರು. ಚಾಲನೆ ನೀಡಿ ಮಾತನಾಡಿದ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಎಂಎಸ್ ಶಶಿಕಲಾ, ರಾಷ್ಟ್ರೀಯ ಹಬ್ಬಗಳನ್ನು ಕೇವಲ ಒಂದು ದಿನದ ಹಬ್ಬವಾಗಿ ಕಾಟಾಚಾರಕ್ಕೆ ಮಾಡಬಾರದು. ಸ್ವತಂತ್ರ ಬಂದ ದಿನವನ್ನು ಅದ್ದೂರಿಯಾಗಿ ಆಚರಿಸಿಕೊಳ್ಳುವುದಲ್ಲದೆ ಸಾಂಪ್ರದಾಯಿಕವಾಗಿ ಅದನ್ನು ಆಚರಿಸುವಂತಾಗಬೇಕು. ಇದಕ್ಕಾಗಿ ನಾವು ನಮ್ಮ ವಕೀಲರ ಹಾಗೂ ನೌಕರರ ಸಹಕಾರದೊಂದಿಗೆ ಈ ಬಾರಿ ಅತ್ಯಂತ ವಿಜೃಂಭಣೆಯಿಂದ ಸ್ವತಂತ್ರ ದಿನಾಚರಣೆಯನ್ನು ಅದ್ದೂರಿಯಾಗಿ ಬರಮಾಡಿಕೊಳ್ಳುತ್ತಿದ್ದೇವೆ. ಎಲ್ಲ ಸರ್ಕಾರಿ ಇಲಾಖೆಗಳಲ್ಲಿ ಈ ದಿನವನ್ನು ಒಂದು ಗಂಟೆಗಳಿಗೆ ಮಾತ್ರ ಮೀಸಲು ಮಾಡದೆ ಎಲ್ಲ ನೌಕರರು, ಸಿಬ್ಬಂದಿಗಳನ್ನು ಒಳಗೊಂಡು ಅವರ ಜೊತೆ ಹಬ್ಬವನ್ನು ಆಚರಿಸಿದಾಗ ಉತ್ತಮ ಬಾಂಧವ್ಯದ ಜೊತೆಗೆ ನಮ್ಮಲ್ಲಿ ಒತ್ತಡದ ಬದುಕಿನ ಕೆಲಸಕ್ಕೆ ವಿರಾಮ ಸಿಗುತ್ತದೆ. ಅದಕ್ಕಾಗಿ ಈ ಬಾರಿ ನಮ್ಮೆಲ್ಲ ಇಲಾಖೆಯ ಸಿಬ್ಬಂದಿಗಳು ವಕೀಲರೊಂದಿಗೆ ಚರ್ಚಿಸಿ ವಿಶೇಷವಾಗಿ ನಮ್ಮ ಭಾರತೀಯ ಸಂಸ್ಕೃತಿಯ ಬಿಂಬಿಸುವ ಸಮವಸ್ತ್ರವನ್ನು ಧರಿಸಿ ಎಲ್ಲರೂ ಒಟ್ಟಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಹರ್ಷವಾಗುತ್ತದೆ. ಇದು ಈ ಬಾರಿ ಮಾತ್ರ ಮೀಸಲಾಗದೆ ಇದನ್ನು ಮುಂದುವರಿಸಿಕೊಂಡು ಹೋಗುವಂತೆ ತಿಳಿಸಿದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶಾಸಕ ಎಚ್ ಕೆ ಸುರೇಶ್ ಮಾತನಾಡಿ, ನ್ಯಾಯಾಂಗ ಇಲಾಖೆ ಎಂದರೆ ಪ್ರತಿನಿತ್ಯ ಕಕ್ಷಿದಾರರಿಂದ ತುಂಬಿ ತುಳುಕುತ್ತಿದ್ದ ನ್ಯಾಯಾಲಯ ಇಂದು ಹಬ್ಬದಂತೆ ಶೃಂಗಾರಗೊಂಡಿದೆ. ನ್ಯಾಯಾಧೀಶರು, ವಕೀಲರು ಹಾಗೂ ಸಿಬ್ಬಂದಿಗಳು ಸೇರಿ ಸಾಂಸ್ಕೃತಿಕ ಹಬ್ಬವನ್ನು ಆಚರಿಸುತ್ತಿರುವುದು ಒಳ್ಳೆಯ ಬೆಳವಣಿಗೆ. ಇದು ಇಲಾಖೆಯ ನೌಕರರಿಗೆ ಉತ್ತಮ ಬಾಂಧವ್ಯವನ್ನು ಕಟ್ಟಿಕೊಡುತ್ತದೆ ಎಂದ ಅವರು, ನಾವು ಸಹ ಮುಂದಿನ ದಿನದಲ್ಲಿ ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಿಸಿದಂತೆ ನಿಮ್ಮ ಬಳಿ ಬರುವ ಸಾಧ್ಯತೆ ತರ ಇದೆ ಎಂದ ಅವರು, ಇಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮದಂತೆ ಸರ್ಕಾರಿ ಇಲಾಖೆ ಎಲ್ಲರೂ ಸಹ ಈ ರೀತಿ ಒಂದೆಡೆ ಸೇರಿ ಕಾರ್ಯಕ್ರಮ ಆಯೋಜಿಸಬೇಕು ಎಂದರು. ನಂತರ ಮಾತನಾಡಿದ ವಕೀಲರ ಸಂಘದ ಅಧ್ಯಕ್ಷ ಸಿಎಂ ಪೃಥ್ವಿ, ಅದ್ದೂರಿಯಾಗಿ ಕಾರ್ಯಕ್ರಮವನ್ನು ಆಯೋಜಿಸಿದಾಗ ಎಲ್ಲರ ಸಹಕಾರ ಅತಿ ಮುಖ್ಯ. ಹಾಗಾಗಿ ಈ ಕಾರ್ಯಕ್ರಮ ಅದ್ದೂರಿಯಾಗಿ ಆಚರಿಸಲಾಗಿದೆ. ಇದೇ ರೀತಿ ಮುಂದಿನ ವರ್ಷದಿಂದ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಅತ್ಯಂತ ಯಶಸ್ವಿಯಾಗಿ ಮುಂದುವರಿಸಿಕೊಂಡು ಹೋಗುತ್ತೇವೆ ಎಂದರು. ಹಿರಿಯ ವಕೀಲರಾದ ಚಂದ್ರೇಗೌಡ ಮಾತನಾಡಿ, ನಮ್ಮ ನ್ಯಾಯಾಲಯದಲ್ಲಿ ನಾವುಗಳು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನ್ಯಾಯಾಲಯವನ್ನು ಪ್ರಾರಂಭ ಮಾಡಿದ ದಿನದಿಂದಲೂ ಇದುವರೆಗೂ ಇಂತಹ ಕಾರ್ಯಕ್ರಮಗಳು ನಡೆದಿಲ್ಲ. ನ್ಯಾಯಾಧೀಶರ ಸಹಕಾರದಿಂದ, ನೌಕರರು ಮತ್ತು ವಕೀಲರ ಮಿತ್ರರ ಎಲ್ಲರ ಪರಿಶ್ರಮದಿಂದ ರಾಷ್ಟ್ರೀಯ ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಲಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಹಿರಿಯ ವಕೀಲರಾದ ರಾಜಶೇಖರ್, ಚಂದ್ರೇಗೌಡ, ಸ್ವಾಮಿಗೌಡ, ಮಂಜುನಾಥ್, ಕಾರ್ಯದರ್ಶಿ ಪುಟ್ಟಸ್ವಾಮಿಗೌಡ, ಜಯಣ್ಣ, ಶ್ರೀಧರ್, ನ್ಯಾಯಾಲಯದ ಸಿಬ್ಬಂದಿ ರಮೇಶ್, ನಾಗವೇಣಿ, ಮಂಜುನಾಥ್, ಅನುಪಮ, ಇಂದುಮತಿ, ಕೀರ್ತಿ, ಪ್ರಕಾಶ್, ಯಾಸಿನ್, ಸೌಮ್ಯ ಮುಂತಾದವರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ವಕೀಲರು ಹಾಗೂ ಸಿಬ್ಬಂದಿಗಳು ವೇಷಭೂಷಣ ಸ್ಪರ್ಧೆಯಲ್ಲಿ ಕಂಗೊಳಿಸಿದರು. T V forty six Malenadu news, Belur.
ಈ ವಿಶೇಷವಾಗಿ ಎಲ್ಲ ನ್ಯಾಯಾಧೀಶರು ಮತ್ತು ನಮ್ಮ ಅಂದ ನ್ಯಾಯಾಧೀಶರು ಮತ್ತು ನಮ್ಮ ವಕೀಲರುಗಳು ಸಹಕಾರವನ್ನು ಕೊಟ್ಟು ಇವತ್ತಿನ ಸ್ಥಿತಿ ಏನಿದೆ ಅಂತಕ್ಕಂಥದ್ದು ಗೊತ್ತಿದೆ. ಅಭಿವೃದ್ಧಿಗೆ ಹಣ ಕೊಡ್ತಾ ಇಲ್ಲ. ತುಂಬ ಕನಸನ್ನ ಸುಮಾರು ಒಂಬೈನೂರು ಸಾವಿರ ವರ್ಷ ಇತಿಹಾಸ ಕಂಡಿರ್ತಕ್ಕಂಥ ಈ ಬೇಲೂರು ವಿಧಾನಸಭಾ ಕ್ಷೇತ್ರ ಕನಸನ್ನ ಕಂಡಿದ್ದೀವಿ. ನಾವು ಸಹ ಅಭಿವೃದ್ಧಿಯನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಬಹುಶಃ ಮುಂದಿನ ದಿವಸಗಳಲ್ಲಿ ನಾವು ನೋಡಿ ನೋಡಿ ಸಾಕಾಗಿ ಮೊನ್ನೆ ಹೇಳ್ತಾ ಇದ್ದೆ ನಾನು, ಕೊನೆಗೆ ಅಂತಿಮವಾಗಿ ಶಾಸಕಾಂಗ ನ್ಯಾಯಾಂಗ ಅಲ್ಲ, ಶಾಸಕಾಂಗ ಕಾರ್ಯಾಂಗ ನ್ಯಾಯಾಂಗ, ನ್ಯಾಯಾಂಗಕ್ಕೆ ಹೋದ್ರೆ ನಮಗೆ ನ್ಯಾಯ ಸಿಗ್ತಕ್ಕಂಥದ್ದು. ಅದ್ರ ಮೂಲಕನಾದರೂ ಸಹ ಈ ಕ್ಷೇತ್ರವನ್ನು ಅಭಿವೃದ್ಧಿಯನ್ನು ಮಾಡೋಣ.
ಏನು ಅಂತಂದ್ರೆ, ನಾವೀಗ ಒಂದು ಹದಿನೈದು ದಿನದ ಹಿಂದೆ ಒಂದು ಕಾಲೇಜಲ್ಲಿ, ಒಂದು ಸ್ಕೂಲಲ್ಲಿ ನಾವು ಒಂದು ಫಂಕ್ಷನ್ ಮಾಡಿದ್ವಿ. ಮಾನವ ಕಳ್ಳ ಸಾಗಣೆ ಬಗ್ಗೆ ಒಂದು ಮಾಹಿತಿ ಕೊಡ್ತಾ ಇದ್ವಿ, ಒಂದು ಅವೇರ್ನೆಸ್ ಪ್ರೋಗ್ರಾಮ್. ಅದರಲ್ಲಿ ಹೇಳಬೇಕಾದ್ರೆ ನಾವು ಹೇಳ್ತಾ ಇದ್ವಿ, ಸಾಮಾನ್ಯವಾಗಿ ನಾವು ಈ ಹಳ್ಳಿ ಕಡೆ ಎಲ್ಲ ಶಾಲೆಗೆಲ್ಲ ಬರ್ಬೇಕಾದ್ರೆ ಏನು ಮಾಡ್ತಾರೆ ಮಕ್ಕಳು, ಬಸ್ ಸಿಕ್ಕಲ್ವೋ ಅಥವಾ ಇನ್ಯಾವುದೋ ಒಂದು ಇದು ಸ್ಕೂಲಿಗೆ ಹೋಗ್ಬೇಕಾದ್ರೆ ನಡೆಯೋಕ್ಕಾಗಲ್ವೋ, ಇನ್ಯಾವುದೋ ಒಂದು ಉದ್ದೇಶದಿಂದ ಬರೋಂಥ ಟೂ ವೀಲರ್ ವ್ಯಕ್ತಿಗಳಲ್ಲಾಗಲಿ ಅಥವಾ ಕಾರ್ಗಳಲ್ಲಾಗಲಿ ಕೈ ಅಡ್ಡ ಇಟ್ಬಿಟ್ಟು ನಿಲ್ಲಿಸ್ಬಿಟ್ಟು ಹತ್ಕೊಂಡು ಬರೋ ಪ್ರವೃತ್ತಿ ಇದೆ. ಅದು ನಮಗೆ ವ್ಯಕ್ತಿಗಳು ಗುರ್ತಿರ್ತಾರೋ ಗೊತ್ತಿಲ್ವೋ ಅಂಥ ವ್ಯಕ್ತಿಗಳ ಜೊತೆ ಬಂದಾಗ ಅಪಾಯ. ಅಂಥದ್ದನ್ನು ನಾವು ಅವೇರ್ನೆಸ್ ಕೊಡಬೇಕಾದ್ರೆ ನಮ್ಮ ಕಾರ್ಯದರ್ಶಿಗಳು ಹೇಳಿದ್ರು, ನಾವು ಒಂದು ಮಗುನ ಈ ಥರ ಹಿಂಗೆ ಹೋಗ್ಬೇಕಾದ್ರೆ ಬರ್ತೀರಾ ಅಂತ ಬರಲ್ಲ ಅಂತ. ಆ ಹುಡುಗಿನ ನಾವು ಮುಖ್ಯವಾಗಿ ಸನ್ಮಾನ ಮಾಡ್ತಾ ಉದ್ದೇಶ ಇದೇನೆ, ಒಂದು ಮೆಸೇಜ್ ಹೋಗ್ಬೇಕು ಮಕ್ಳು ಮಕ್ಳುಗಳಿಗೆ, ಇದೊಂದು ಮಾಹಿತಿ ಹೋಗ್ಬೇಕು. ಯಾರೇ ಅಪರಿಚಿತ ವ್ಯಕ್ತಿಗಳು ಗೊತ್ತಿಲ್ಲದವ್ರು ಕರೆದಾಗ ನಾವು ಹೋಗ್ಬಾರ್ದು ಅನ್ನೋದನ್ನ ಒಂದು ಮಾಹಿತಿ ಹೋಗ್ಬೇಕು ಅನ್ನೋ.